ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಷಯ ಏನಂದರೆ, ಒಂದು ಮಹಿಳೆಯ ಸೌಭಾಗ್ಯವಾಗಿರುವ ಒಂದು ತಾಳಿಯನ್ನು ಪೋಣಿಸುವುದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ನೋಡಿ. ಒಂದು ಫೈವ್ ಮಿನಿಟ್ಸಲ್ಲಿ ನಾವು ತಾಳಿಯನ್ನು ಪೋಣಿಸ್ಕೊಳ್ಳಬಹುದು. ಯಾವ ರೀತಿ ಅಂದರೆ ನೋಡಿ, ಗುಚ್ಛಗಳನ್ನು ಈ ಥರ ಬಿಡಿ ಬಿಡಿಯಾಗಿ ನಾವು ದಾರಗಳನ್ನು ಸಪ್ರೇಟ್ ಮಾಡಿಕೊಂಡು ಇಟ್ಕೊಂಡು ನೋಡಿ, ಈಗ ಇದು ನಾವು ತಾಳಿಯನ್ನು ಹಾಕ್ಕೊಂಡಿದ್ದೀವಿ. ತಾಳಿ ದಾರದಿಂದ, ಇದು ಗುಚ್ಛದ ದಾರ, ಗಮನವಿಟ್ಟು ನೋಡಿ, ವಿಡಿಯೋ ನೋಡಿ ಅಂದರೆ ಚೆನ್ನಾಗಿ ನಿಮಗೆ ಅರ್ಥ ಆಗುತ್ತೆ. ಈ ತಾಳಿ ದಾರವನ್ನು ಈ ಬಿಳಿ ದಾರದಿಂದ ಅಂದರೆ ಗುಚ್ಛದ ದಾರದಿಂದ ಗುಚ್ಛದ ದಾರ ಗಂಟು ಹಾಕೋಬೇಕು ನೋಡಿ. ಯಾವ ರೀತಿಯಾಗಿ ದಾರದಿಂದ ದಾರಕ್ಕೆ ತಾಳಿಯನ್ನು ಪೋಣಿಸುವ ರೀತಿ ನೋಡಿರಿ. ಒಂದೇ ಒಂದು ಗಂಟನ್ನು ಈ ಥರ ಹಾಕೋಬೇಕು ನೋಡಿ ಫ್ರೆಂಡ್ಸ್. ಇದು ಸ್ವಲ್ಪ ಗಟ್ಟಿಯಾಗಿರ್ಬೇಕು ನೋಡಿರಿ ಗಂಟು ಹಾಕೊಂಡಿದ ನಂತರ. ನೆಕ್ಸ್ಟ್ ನೋಡಿ, ಈ ಒಂದು ಕರಿಮಣಿಯ ಒಂದು ದಾರ ಇರ್ತೈತಲ್ಲ ಆರೆಂಜ್ ಕಲರ್, ಅದನ್ನು ಎರಡು ಸಮ ಮಾಡಿಕೊಂಡು ಈ ಥರ ಯಾವ ಥರ ಅಂದರೆ ನೋಡಿಲಿ, ಗಂಟು ಹಾಕಿದ ತುದಿಗೆ ಬಂದು ಅವು ಕರಿಮಣಿಗಳು ಬಂದು ಕೂಡಬೇಕು, ಸರಿಯಾಗಿ ಕೂಡಿ ಮತ್ತು ಇದನ್ನು ಸ್ಟ್ರೇಟ್ ಮಾಡ್ಕೋಬೇಕು. ಆರೆಂಜ್ ಕಲರ್ ದಾರವನ್ನು ಸ್ಟ್ರೇಟ್ ಮಾಡಿಕೊಂಡು ಹಿಂಗೆ ಮೇಲ್ ಮೇಲ್ಗಡೆ ಈ ಥರ ಎತ್ಕೊಂಡು ನಾವು ಒಂದೊಂದೇ ಮುತ್ತುಗಳನ್ನು ಸರಿಸ್ಬೇಕು. ಕೆಲವೊಂದು ಒಂದು ಸರಿಸಿ ನೋಡಬೇಕು, ಹೋಗ್ತಾನೆ ಇಲ್ಲ ಗಂಟು ಅಥವಾ ದೊಡ್ಡದಾಗಿದ್ದರೆ ಹೋಗಲ್ಲ. ಹಾಗಾಗಿ ಚಿಕ್ಕದಾಗಿ ಕಟ್ಟಿಕೊಂಡು ಈ ಥರ ನಾವು ಎಳೆದ್ರೆ ಪೂರ ಬಿಳಿ ದಾರದಲ್ಲಿರುವ ಕರಿಮಣಿಗಳು ಎಲ್ಲವೂ ಒಂದು ಆರೆಂಜ್ ಕಲರ್ ಒಂದು ಶಿವದಾರ ಅಂತ ಕರೀತಾರಲ್ಲ, ಆ ದಾರಕ್ಕೆ ಪೂರ ಎಲ್ಲ ಟ್ರಾನ್ಸ್ಫರ್ ಯಾವ ಥರ ಆಗ್ತದೆ ನೋಡಿ. ಒಂದು ಫೈವ್ ಮಿನಿಟ್ಸಲ್ಲಿ ನಾವು ಒಂದು ಪೂರ ಒಂದು ತಾಳಿಯನ್ನು ಪೋಣಿಸ್ಕೊಳ್ಬೋದು. ಇದೇ ಥರ ನಾವು ಎಷ್ಟು ಗುಚ್ಛಗಳಿದಾವೆ ನೋಡಿ. ಇದು ನನ್ನ ತಾಳಿಗೆ ಇಲ್ಲಿ ಹೋಗಿದ್ದು ಎರಡು ಗುಚ್ಛ, ಮೂರು ಗುಚ್ಛಗಳು ಹೋಗಿದ್ದವು ನೋಡಿರಿ. ಇಲ್ಲಿ ಯಾವ ಥರ ಇದೆ. ನೆಕ್ಸ್ಟ್ ಅದೇ ರೀತಿ ನಾಲ್ಕು ಈ ಥರ ಒಂದು ಗುಚ್ಛದ ತಗೊಂಡು ಇವು ಯಾವುದೇ ರೀತಿಯಾಗಿ ಕೆಳಗೆ ಹೋಗ್ಲಾರ್ದಂಗೆ ನೋಡಿಕೊಂಡು ಒಂದೊಂದನ್ನೇ ಸರಿಯಾಗಿ ಆರೆಂಜ್ ಕಲರ್ಗೆ ದಾರಕ್ಕೆ ಗಂಟು ಹಾಕಿ ನೀಟಾಗಿ ಐದೇ ನಿಮಿಷದಲ್ಲಿ ನಾವು ಒಂದು ಈ ತಾಳಿಯನ್ನು ಪೋಣಿಸ್ಕೊಳ್ಳಬಹುದು ನೋಡಿ ಫ್ರೆಂಡ್ಸ್. ಇದು ಒಂದು ಒಳ್ಳೆಯ ಟ್ರಿಕ್ ಮತ್ತು ಈಸಿ ಅಂತ ಹೇಳ್ಬೋದು. ಒಂದೇ ಒಂದು ಸಣ್ಣ ಗಂಟಿನಲ್ಲಿ ನಾವು ಅಂದ್ರೆ ಕೆಲವೊಂದು ಟೈಮಲ್ಲಿ ಒಂದೊಂದೇ ಮುತ್ತುಗಳನ್ನು ನಾವು ಹಾಕೋತ ಕುಂತ್ರೆಲ್ಲ ಒಂದು ಟೂ ತ್ರೀ ಅವರ್ಸ್ ಆಗುತ್ತೆ. ಹಾಗಾಗಿ ಈ ಒಂದು ಒಂದು ಇದು ಇದು ಒಂದು ದಾರದ ಟ್ರಿಕ್ ಯಾವ ಥರ ಯೂಸ್ ಆಗ್ತಿದೆ ನೋಡಿ, ದಾರದಿಂದ ದಾರಕ್ಕೆ ಕರಿಮಣಿಯನ್ನು ಪೋಣಿಸೋದಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಮತ್ತು ವಿಡಿಯೋಗೆ ಕಮೆಂಟ್ ಮಾಡಿ. ಯಾವ ರೀತಿಯಾಗಿ ನಿಮಗೆ ಇಷ್ಟ ಆಗತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು ತಾಳಿಯನ್ನು ಐದೇ ನಿಮಿಷದಲ್ಲಿ ಈ ಥರನೇ ಪೋಣಿಸ್ಕೊಳ್ಬೋದು.
ಸೂಪರಾಗಿರುತ್ತೆ ನೋಡಿರಿ. ಐದು ನಿಮಿಷದಲ್ಲಿ ಒಂಥರ ಸಣ್ಣ ಮಕ್ಕಳ ಆಟ ಆಡಿದ ಥರನೇ ಆಗಿಬಿಡತ್ತೆ. ಅಷ್ಟು ಬೇಗನೆ ನಾವು ಒಂದು ತಾಳಿಯನ್ನು ಪೋಣಿಸ್ಕೋಬೋದು. ಇದು ತಾಳಿ ಭಾಗ್ಯ ಅನ್ನೋದು ಒಂದು ಮುತ್ತೈದೆಯರಿಗೆ ಒಂದು ಸಿಗುವಂಥ ಒಂದು ಅದ್ಭುತ ಗುಣ ಅಂತಲೇ ಹೇಳ್ಬೋದು. ಅದ್ಭುತವಾದಂಥ ಒಂದು ಯಾರಾದರೂ ತಾಳಿ ಪೋಣಿಸಲಿಕ್ಕೆ ಹೋದರೆ, ಕರೀದ್ರೆ ಯಾವತ್ತೂ ಒಲ್ಲೆ ಅನ್ನಬಾರ್ದು. ಯಾಕಂದರೆ ಇದು ಒಂದು ಒಂದು ಒಳ್ಳೆಯ ಅಂದ್ರೇನು ನಮ್ಮ ಒಂದು ಗಂಡನ ಆಯಸ್ಸನ್ನು ಹೆಚ್ಚಿಸುವಂಥದ್ದು ಕಾರ್ಯ ನೋಡಿ ಇದು. ಒಂದು ತಾಳಿ ಪೋಣಿಸುವ ಕೆಲಸದಲ್ಲಿ ಅಂದರೆ ತುಂಬ ಒಳ್ಳೆ ಒಳ್ಳೆಯದು, ಹೋಗಲೇಬೇಕು, ಒಲ್ಲೆ ಅನ್ನಬಾರದು. ಎಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಸೌಭಾಗ್ಯದ ಮಹಿಳೆ ಅಂದರೆ ಮುತ್ತೈದೆ ಮಹಿಳೆಗೆ ಇದು ಒಂದು ಒಂದು ತನ್ನ ಆಯಸ್ಸು ಮತ್ತು ಗಂಡನ ಆಯಸ್ಸನ್ನು ಹೆಚ್ಚಿಸುವ ಒಂದು ಅವಕಾಶವನ್ನು ಒಂದು ಕಲ್ಪಿಸುತ್ತದೆ. ಇದು ಒಂದು ಈಗಿನ ಕಾಲದಲ್ಲಿ ನಂಬುವುದಿಲ್ಲ, ಆದರೆ ಹಿಂದಿನ ಕಾಲದಿಂದ ಪದ್ಧತಿ ಅಂದರೆ ಹಿಂದಿನ ಒಂದು ಹಿರಿಯರು ಮಾಡಿದ ಒಂದು ಯಾವುದೇ ಪದ್ಧತಿ ಒಂದು ಹಾಗೆ ಸುಮ್ಮನೆ ಇಲ್ಲ. ಎಲ್ಲದಕ್ಕೂ ಒಂದು ಒಂದು ವೈಜ್ಞಾನಿಕವಾಗಿ ಕಾರಣಗಳೂ ಇದ್ದಾವೆ. ಕೆಲವೊಂದಕ್ಕೆ ಕೆಲವೊಂದಕ್ಕೆ ಕಾರಣಗಳು ಹೌದು. ಯಾವುದೇ ಕಾರಣವಿಲ್ಲದೆ ಯಾವುದೇ ಕೆಲಸಗಳು ಇಲ್ಲ ಹಿಂದಿನ ಕಾರ್ಯಗಳು. ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಆಗಿ ನೀಟಾಗಿ ಬಂತು ನೋಡಿ. ಒಂದು ಟೂ ಮಿನಿಟ್ಸಲ್ಲಿ ಒನ್ ಸೈಡ್ ಮಾಡಿಕೊಂಡೆ ನಾನು. ನೆಕ್ಸ್ಟ್ ನೋಡಿ, ಇದು ಒಂದು ಟೂ ಮಿನಿಟ್ಸಲ್ಲಿ ಸೇಮ್ ಅದೇ ಥರ ನೋಡಿ ರೆಡಿ ಆಯಿತು ನೋಡಿ ತಾಳಿ. ಇದೇ ಥರ ಐದೇ ಐದು ನಿಮಿಷದಲ್ಲಿ ಒಂದು ತಾಳಿಯನ್ನು ನಾವು ಪೋಣಿಸ್ಕೋಬೋದು. ಯಾವುದೇ ಒಂದು ದಾರ ಮುತ್ತುಗಳನ್ನು ಪೋಣಿಸೋದ ಬೇಕಾದರೆ ಇದು ಒಂದು ಟ್ರಿಕ್ಕನ್ನು ಯೂಸ್ ಮಾಡಿ. ಈ ಟ್ರಿಕ್ ಯೂಸ್ ಆದರೆ ನಮಗೆ ಸಬ್ಸ್ಕ್ರೈಬ್ ಆಗಿ.